ಎಸ್ ಸಿ ಎಸ್ ಟಿ ಅನುದಾನ twenty four point one five ಏನಿದೆಯೋ ಅದರನ್ನು ಆದಷ್ಟು ವಿದ್ಯಾಭ್ಯಾಸಕ್ಕೆ ಮತ್ತು ಅದನ್ನು ಆರೋಗ್ಯಕ್ಕೆ. ಯಾಕಂದರೆ ನಮ್ಗೆ ತಕ್ಷಣ ಕಾಯಿಲೆ ಬಂತು ಅಂದರೆ ಖಂಡಿತವಾಗ್ಲೂ ಯಾರ ಹತ್ರನೂ ಹೋಗಿ ನಾವು ಹಣ ಕೇಳೋರಲ್ಲ, ಇದು ಮಾಡೋಲ್ಲ. ಏನೋ ಒಂದು ಅಲ್ಲಿ ಸ್ವಲ್ಪ ಒಂದು ರೀತಿ ಸ್ವಲ್ಪ ಸಿಗ್ತಾ ಇದ್ದಪ್ಪ ಹಣ ಅಂದರೆ ಅಲ್ಲಿಗೆ ಹೋಗಿ ಏನೋ ಒಂದು ಆಶ್ರಯ ಪಡೆಯಬೇಕು ಅನ್ನೋ ಒಂದು ಭಾವನೆ ಇರ್ತೈತೆ. ಆದ್ರಿಂದ ಹೆಚ್ಚಿನದಾಗಿ ಇದು ಮಾಡಬೇಕು. ಮತ್ತು ವಿದ್ಯಾ ಯುವಕ ಯುವತಿಯರಿಗೆ ಇದರಿಂದ ಒಂದು ತರಬೇತಿ ಕೊಡುವಂಥ, ಅವರು ಸ್ವಯಂ ಉದ್ಯೋಗವನ್ನು ಕಲ್ಪಿಸುವಂಥ ವ್ಯವಸ್ಥೆ ಆಗಬೇಕು. ಟೌನ್ನಲ್ಲಿ ಪ್ರತಿನಿತ್ಯನ ಈ ಬೀದಿ ಬದಿ ವ್ಯಾಪಾರಿ ಕೂತ್ಕೊಂಡು ವ್ಯಾಪಾರ ಮಾಡ್ತಾ ಇದ್ದಾರೆ. ಈಗ ತಮಗೆಲ್ಲ ಗೊತ್ತಿದೆ, ಒಂದು ಅವರ ಆರು ಬಿಸಿಲಾದ್ರೆ ನಾವು ಯಾರನ್ನು ನಿಲ್ಲೋದೇ ಇಲ್ಲ ಅಂತಂದ್ರೆ ಅಲ್ಲಿ ಕೊಡೆಗಳನ್ನ ಇಟ್ಕೊಂಡು, ಛತ್ರಿಗಳನ್ನ ಇಟ್ಕೊಂಡು ಪಾಪ ಅಲ್ಲಲ್ಲಿ ಬೀದಿ ಬದಿ ವ್ಯಾಪಾರ ಮಾಡ್ತಾ ಇದ್ದಾರೆ.
ಸಹಾಯಧನ ಫಿಕ್ಸ್ ಮಾಡಿದ್ದೀನಿ ಹೇಳಿ.
ಹೌದಾ? ಓಕೆ.
ಸಹಾಯಧನ ಫಿಕ್ಸ್ ಮಾಡಿದ್ದೀನಿ.
ಅದ್ರ ಜೊತೆಗೆ, ಸಹಾಯಧನ ಜೊತೆಗೆ ಒಂದು ಆರೋಗ್ಯ ವಿಮೆಯನ್ನ ಆ, ತಾವು ಕಲ್ಪಿಸ್ಕೊಟ್ರೆ ಅದು ನಿರಂತರವಾಗಿ ಅದು ಉಳಿತೈತೆ.
ಆರೋಗ್ಯದ ಬಗ್ಗೆನೂ ಈಗ ಮಾಡಿದ್ದೀನಿ.
ಹಾ.
ಆರೋಗ್ಯದ ಬಗ್ಗೆ ಆಲ್ರೆಡಿ ಇದರಲ್ಲಿ ಗ್ರಾಂಟ್ಸ್ ತೆಗೆದಿದ್ದೀವಿ. ನೀವು ಹೇಳ್ದಂಗೆ ಬೀದಿ ಬದಿ ವ್ಯಾಪಾರಸ್ಥರಿಗೆ ಆಲ್ರೆಡಿ ಈಗ ನಮ್ಮಲ್ಲಿ ಬಂದಿರೋಂಥ ಪುರಸಭೆ ರೀತಿಯಲ್ಲಿ ಏನಿದೆಯೋ ಅದಕ್ಕೆ ಆಲ್ರೆಡಿ ತೆಗೆದಿದ್ದೀವಿ. ಆಲ್ರೆಡಿ ಎಲ್ಲರೂ ಬೆನಿಫಿಷರಿಗಳು ಕೊಟ್ಟಿದ್ದೀವಿ. ಅವ್ರವ್ರ ವಾರ್ಡ್ಗಳಲ್ಲಿ ಇಂಥ ಇಂಥ ವಾರ್ಡ್ಗಳಲ್ಲಿ ಕೊಟ್ಬಿಡ್ರಿ ಅಂತ ಹೇಳ್ಬಿಟ್ಟು ಹೇಳಿದ್ದೀವಿ already.
ಹಣ ಹಣ ಕೊಡೋದಕ್ಕಿಂತ ಇದು ಆರೋಗ್ಯ ವಿಮೆ ಮಾಡಿಸಿದ್ರೆ ತುಂಬಾ ಚೆನ್ನಾಗಿತ್ತು.
ಅದು ನೆಕ್ಸ್ಟ್ ಆರೋಗ್ಯ ವಿಮೆದು ಬೇಕಾದ್ರೆ ನೆಕ್ಸ್ಟ್ ಯೂಸ್ ಮಾಡೋಣ.
ಹ್ಮ್.
ತಾವು ಹೇಳ್ದಂಗೆ
ತಮ್ಮಿದ್ರಲ್ಲಿ ಇದು ಮಾಡ್ಬಿಟ್ಟು ಹೋದ್ರೆ ನೆಕ್ಸ್ಟ್ ಬರೋ ಅಂತ ಕಂಟಿನ್ಯೂಷನ್ ಮಾಡ್ತಾರೆ.
ಇಲ್ಲ, ಇಲ್ಲ, ಮಾಡ್ತೀವಿ. ಅಲ್ಲಲ್ಲ, ಅವೆಲ್ಲ ತಗೊಂತೀನಿ. ಈಗ ತಾವು ಹೇಳ್ದಂಗೆ ಈಗ ಟ್ಯಾಕ್ಸ್ ಏನು ನಾವು ಹೊಸ ಏರಿಯಾಗಳಿಗೂ ಹಳೆ ಏರಿಯಾಗಳು ಅಂತಿದೆಯಲ್ವಾ, ಅದು ಸಬ್ ರಿಜಿಸ್ಟರ್ ವ್ಯಾಲ್ಯೂ ಫಿಕ್ಸ್ ಮಾಡುತ್ತೆ.
ಹ್ಮ್, ಹ್ಮ್.
ಈ ಏರಿಯಾದೇ ಏನು ಡೆವಲಪ್ಮೆಂಟ್ ಏರಿಯಾ ಇರೋ ಏರಿಯಾಗಳಿಗೆ ಅವಕ್ಕೆ ಸಬ್ ರಿಜಿಸ್ಟರ್ ವ್ಯಾಲ್ಯೂ ಜಾಸ್ತಿ ಇರುತ್ತೆ. ನಾ ಹಳೆ ಟೌನ್ ಕಡೆ ಇರೋ ಅಂಥವ್ರಿಗೆ ಸಬ್ ರಿಜಿಸ್ಟರ್ ವ್ಯಾಲ್ಯೂ ಕಮ್ಮಿ ಇರುತ್ತೆ ಟ್ಯಾಕ್ಸಲ್ಲಿ. ಅದರಲ್ಲಿ ಅದು ಕಂಪಲ್ಸರಿ ಇದ್ರಲ್ಲಿ ಬರೋದೇ ಬಿಡಿ. ಅದು ಏನು ಟ್ಯಾಕ್ಸ್ ಅವ್ರಿಗೆ ಅವ್ರಿಗೂ ಇವ್ರಿಗೂ ಈಕ್ವಲ್ ಆಗಿ ಹಾಕಲ್ಲ ನಾವು. ಹಳೆ ಏರಿಯಾಗೆ ಒಂದು ಟ್ಯಾಕ್ಸ್ ಫಿಕ್ಸ್ ಆಗುತ್ತೆ, ಈ ಕಡೆ ಒಂದು ಫಿಕ್ಸ್ ಆಗುತ್ತೆ.
ಇಲ್ಲ, ಮೊನ್ನೆ ಹಾಕಿದ್ದಾರೆ.
ಐದು ಲಕ್ಷ ಅಮೌಂಟ್ ಹಾಕಿದ್ದೀನಿ. ಅದನ್ನ ಟೆಂಡ್ರ್ ಮೊನ್ನೆ ಯಾರೂ ಹಾಕಿಲ್ಲ.
ಮಾಡಿ.
ಮತ್ತೆ ನಾರಾಯಣಪುರ್ಗೂ ಎಲ್ಲರೂ ತಿಳಿಸಿದ್ದೀನಿ, ಟೆಂಡ್ರ್ ಹಾಕಿಲ್ಲ, ಯಾರಾದರೂ ಬೇರೆಯವ್ರ ಹತ್ರ ಟೆಂಡ್ರ್ ಹಾಕ್ಸಿ ಕೆಲಸ ಮಾಡಿಸಿ ಬೇಗ ನಮಗೂ. ಯಾಕಂದ್ರೆ ಅಂಬೇಡ್ಕರ್ ಎಲ್ಲರಿಗೂ ಬೇಕಿರೋಂಥವ್ರಲ್ವಾ, ಅದು ಮಾಡಿಸಿ ಅಂತ ನಾನೇ ಆಲ್ರೆಡಿ ಎಲ್ಲರೂ ಕರ್ದು ಕರ್ದು ಹೇಳ್ತಾ ಇದ್ದೀನಿ. ಫಸ್ಟ್ ಟೆಂಡ್ರ್ ಮೇಡಮ್, ಅದ್ರ ಮತ್ತೆ ಯಾವ ಟೆಂಡ್ರು ಪಬ್ಲಿಷ್ ಮಾಡ್ತೀರಾ? ಯಾವ ಡೇಟು ಏನಂತ?
ನಾಲ್ಕು.
ಫಿಫ್ಟೀನ್ ಡೇಸ್ಗೆ. ಫಿಫ್ಟೀನ್ ಡೇಸ್ ಒಳಗಡೆ ಬೇಗ ಬರ್ಬೇಕು, ಯಾಕಂದ್ರೆ ಮತ್ತೆ ಮೇಲೆ ಹೇಗೆ ಇದಿರುತ್ತೆ.
ಕಷ್ಟ ಇದ್ದೀವಿ.
ಹಂಗಲ್ಲಪ್ಪ, ಒಂದು ಹಾಕಿದ್ದೀನಿ ಅಲ್ಲಿ ಇಲ್ಲಿ ಎಲ್ಲ ಕಡೆ ಆದ್ರೆ ಅದು ಹೋಯ್ತು ಇದು ಹೋಯ್ತು.
ಇಲ್ಲ, ಇದು ಸ್ವಲ್ಪ ಚಿಕ್ಕದಲ್ಲ ಸರ್ಕಲ್, ಆ ಕಬ್ಬಣ ತೆಗೆದು ಸ್ಟೀಲ್
ಸಪ್ರೇಟ್ ಹೇಳು
ಸರ್ಕಲ್ಗೆ ಗ್ರಿಲ್ ಇದೆ ಬಿಡು, ಅಲ್ಲಿ ಸರ್ಕಲ್ ಗ್ರಿಲ್ ಇದೆ.
ಹಾಕಿದ್ರೆ,
ಅಲ್ಲ, ಅವ್ರು ಮಾಡಿಸ್ತಾರೆ ಬಿಡು,
ಅದು
ಅಲ್ಲ, ಕಬ್ಬಣ ತೆಗೆದು
ಅದು ಸಪ್ರೇಟ್.
ಶ್ರೀನಿವಾಸಪುರ ಸರ್ಕಲ್ ಅಲ್ಲ, ಅದು ಇಂದಿರಾ ಗಾಂಧಿ ಸರ್ಕಲ್.
ಅದನ್ನೇ ಹೇಳ್ತಾ ಇದ್ರು. ಕಬ್ಬಣ ತೆಗೆದು ಸ್ಟೀಲ್ ಹಾಕಿದ್ರೆ ಚೆನ್ನಾಗಿ ಕಾಣುತ್ತೆ.
ಆಲಿಯಸ್
ಒಂದು ಇದರಲ್ಲಿ ಮಾಡೋಣ ಬೇಕಾದ್ರೆ ಮುಂದೆ ಬಂದು ಮಾಡ್ತೀವಿ ಅಂದ್ರೆ ನಿಮ್ಮ ಸಂಘ ಸಂಸ್ಥೆಯವ್ರು ಯಾರೇ ಆಗಲಿ ಅದು ಬಿಲ್ ಕೊಡಿಸೋ ಜವಾಬ್ದಾರಿ ನಾನು. ಐದು ಲಕ್ಷ ರೂಪಾಯಿ ಅಮೌಂಟ್ ಹಾಕಿದ್ದೀನಿ. ನೀವು ಯಾರು ನಿಂತ್ಕೊಂಡು ಸ್ವಲ್ಪ ಕೆಲಸ ಮಾಡಂತವ್ರು ಅಂಬೇಡ್ಕರ್ದು ಯಾರೋ ಮಾಡಿಸಿ, ನೀವು ಯಾರೋ ಕೂತ್ಕೊಂಡು ಯಾರಾದ್ರೂ ನಾಳೆ ಬರ ಯಾರೋ ನಾಲ್ಕು ಜನ ನೀವು ನಿಮ್ಮ ಸಂಘ ಸಂಸ್ಥೆಯವರೆಲ್ಲ ಕಲ್ತು, ಯಾಕಂದ್ರೆ ಈಗ ನಾಳೆಯಿಂದ ಸ್ಟಾರ್ಟ್ ಮಾಡಿದ್ರೆ ನಾನು ಅದನ್ನೇನು ಬೇಕಾದ್ರೆ ಅದನ್ನ ವ್ಯವಸ್ಥೆ ಮಾಡಿಸ್ತೀನಿ.
ಯಾರು ಒಂದು ಇದು ಮಾಡೋಣ, ಯಾರನ್ನಾದ್ರೂ. ಅದೇ
ನಿಮ್ಮಲ್ಲೇ ಒಬ್ಬರು ಟೆಂಡರ್ ಹಾಕೊಂಡು ಏನೊಂದು ಮುಂದೆ ಬರ್ಬೇಕು ನೀವೇ, ಯಾಕಂದ್ರೆ ಬೇರೆಯವ್ರು ಯಾರೂ ಬರಲ್ಲ. ಈಗ ನಿಮ್ಮವರೇ ಆದರೆ ಸ್ವಲ್ಪ ಧೈರ್ಯವಾಗಿ ಏನೋ ಕೆಲಸ ಮಾಡ್ತಾರೆ. ಆ ಅದನ್ನ ಮಾತಾಡಿ ಬೇಗ ಆದಷ್ಟು ಮಾತಾಡಿ
ಇಲ್ಲ, ಅದನ್ನ ಮಾತಾಡ್ತೀವಿ ವಿಚಾರ ಮಾತಾಡ್ಬಿಟ್ಟು
ಜಯಂತಿ ಮಾಡೋದು ಮಾಡಿಸ್ತಾರೆ.
ಮಾಡಿದ್ರೆ ಒಳ್ಳೇದು.
ಹೇಳ್ತೀನಿ.
ಹದಿನೈದು ದಿವಸ ಒಳ್ಳೆ ಐತೆ, ಮಾಡಿಬಿಟ್ರೆ ಒಳ್ಳೇದಾಗುತ್ತೆ.
ಅದೇ.
ವಾಲ್ಮೀಕಿ ವಿಗ್ರಹ ಹಂಗೆ ಪೆಂಡಿಂಗ್
ಆಲ್ರೆಡಿ ದುಡ್ಡು ಹಾಕಿದ್ದೀನಿ, ದುಡ್ಡು ಹಾಕಿದ್ದೀನಿ. ನೀವು ನಿಂತ್ಕೊಂಡು ಅದೇನು ಗೊತ್ತಾ, ಈಗ ಸರ್ಕಲ್ ಇದೆಯಲ್ವಾ, ಆ ಸ್ಟ್ಯಾಚ್ಯೂ ಇಡೋದನ್ನ ಅದನ್ನ ಕ್ಲಿಯರ್ ಅಷ್ಟು ಹೈಟ್ ಬೇಡ, ತೆಗೆದು ಬಿಡೋಣ.
ಸರ್.
ಅದು ರಿಮೂವ್ ಮಾಡಿ ಕೆಳಗಡೆದು ಕಟ್ಟೆ ಕಟ್ಟೆ ಇರಲಿ. ಅದಕ್ಕೆ ಈಗ ಎನ್ ಜೇಶ್ ಬಾಬು ನಿನ್ನೆ ಹೋಗಿ ಕೆಲವು ಫೋಟೋ ಹಾಕಿದ್ದಾನೆ
ಇಂಜಿನಿಯರ್ ಏನು ಪ್ಲಾನ್ ಕೊಟ್ಟರೆ ಇಂಜಿನಿಯರ್ ಏನು ಪ್ಲಾನ್ ಕೊಟ್ಟರೆ
ಅಲ್ಲ, ಅದೇ ನಾನು ಹೇಳಿದ್ದೀನಿ. ಅದಕ್ಕೆ ಏನಾಗಿದೆ ಅಂದರೆ ಸುತ್ತಲೂ ಮೆಟ್ಲು ಮಾಡಿ ತಗೊಂಬಂದ ನಿನ್ನೆ ನನಗೆ ಫೋಟೋ ಹಾಕಿದ್ದ ಕೆಲವು, ಅದೇನು ಅಷ್ಟೊಂದು ನನಗೇನು ಇಡಿಸ್ಲಿಲ್ಲ. ಅದಕ್ಕೆ ಟಾಪ್ ಹಾಕ್ಬಿಟ್ಟು ಕ್ಲೀನಾಗಿ ಇಂಜಿನಿಯರು ಹೇಳಿದ್ದಾನೆ ಅದ್ರ ಪ್ರಕಾರ ಮಾಡಬೇಕು ಅಂತ. ಅದಕ್ಕೆ ಯಾರಾದ್ರೂ ನೀವು ಯಾರಾದ್ರೂ ಸೇರ್ಕೊಂಡು ಕೆಲಸ ಮಾಡ್ತೀವಿ ಅಂದರೆ ಅದು ರೆಡಿ ಆಗಿದೆ.
ಅಮೌಂಟ್ ಎಷ್ಟಾಗಿದೆ?
ಅದು ಎಷ್ಟಿದೆ ಮೇಡಮ್ ಎಲ್ಲ?
ಅದು ಸರ್, ವಾಲ್ಮೀಕಿ ಸರ್ಕಲ್ ಎರಡು ಎಂಬತ್ತೆಂಟು.
ಬರೀ ವಿಗ್ರಹ ಅದು ಇದು ಮಾಡಿ
ಚಿಲ್ಲರೆ ಅಲ್ಲ ಮೇಡಮ್,
ಆ ಸುತ್ತಲೂ ಕಟ್ಟೆ ಇದೆ.
ಎರಡು ಚಿಲ್ಲರೆ ಅಲ್ಲ, ಒಂದು ತೊಂಬತ್ತು ಒಂದು, ಮತ್ತೆ ಎರಡು ಅರವತ್ತು ಎರಡು ಎಂಬತ್ತು ಎರಡಿದೆ ನೋಡಿ,
ಹಾಂ ಸರ್. ಒಂದು ವಾಲ್ಮೀಕಿ ಸರ್ಕಲ್ ಒಂದೇ ಸರ್.
ಎರಡಿದೆ ಎರಡಿದೆ. ಹಿಂದೆ ಬಜೆಟ್ ಅಲ್ಲ, ಹಿಂದೆ ಎಸ್ ಎಸ್ ಎಲ್ ಒಂದು ಮಾಡಿದ್ವಿ, ಮೊನ್ನೆ ಒಂದು ಮಾಡಿದ್ವಿ ನೋಡಿ, ಎರಡಿದೆ ನೋಡಿ.
ಹಾಂ ಹಾಂ ಸರ್, ಮೊನ್ನೆ ಆ್ಯಕ್ಷನ್ ಪ್ಲಾನಿಗೆ ಕಳಿಸಿದ್ವಿ ಸರ್.
ಹಾ ಎರಡಿದೆ ನೋಡಿ, ಎರಡು ಸೇರಿಸಿ ಜಾಯಿನ್ ಮಾಡಿ ಕೇಳಿ.
ಹೌದು ಸರ್. ಹಾಂ ಸರ್, ನಾಲ್ಕು ನಾಲ್ಕು ಲಕ್ಷ ಇದೆ.
ನೀವು ಯಾರೋ ಮಾತಾಡೋರು, ನೀವು ಯಾರೋ ಏ ಮೂರ್ತಿ ಮಾಡೋರಿದ್ರೆ ಬೇಗ ಕೆಲಸ ಸ್ಟಾರ್ಟ್ ಮಾಡಿ. ಇಂಜಿನಿಯರಿಂಗ್ ಯಾವ ಥರ ಮಾಡ್ಬೇಕಂತ ಹೇಳ್ತೀನಿ, ಅದನ್ನು ಮಾಡಿಬಿಡಿ ನೀವು ಯಾರೋ ಸೇರ್ಕೊಂಡು.
ಮಾಡಿದ್ರೆ ಅದು ಪ್ರತಿ ಹಬ್ಬ
ಫ್ಲವರ್ ಮಾರ್ಕೆಟ್ಗೆ ಆರಾಮ್ಸೆ ಕಳಿಸ್ಬಿಡೋಣ ಅನ್ಕೊಂಡಿದ್ದೀನಿ ಸುಮ್ಮನೆ.
ಬಸ್ ಬಂದು ಅಂತಂದ್ರೆ ಆಕ್ಸಿಡೆಂಟ್ ಆಗೋದು ಕಡಿಮೆ ಇದೆ ಅಷ್ಟೇ.
ಯಾಕೆ ಗೊತ್ತಾ, ಸಮಸ್ಯೆ ಜಾಸ್ತಿ ಆಗ್ತಾ ಇದೆ.
ಅದು
ಸಿಕ್ಕಾಪಟ್ಟೆ ಸಮಸ್ಯೆ ಆಗ್ತಾಯಿದೆ. ಅವತ್ತು ಏನಾಗುತ್ತೆ ಅಂದರೆ,
ನಾನು ಅವ್ರಿಗೆ ಹಿಂದೆ ಒಂದ್ಸತಿ ಕರೆದು ಹೇಳಿದ್ದೆ, ಇಲ್ಲಿ ಹಳೆ ಬಸ್ ಸ್ಟ್ಯಾಂಡಲ್ಲಿ ಆ ಕಡೆ ಜಾಗ ಇದೆ, ಬೇಜಾನ್ ಜಾಗ ಇದೆ, ಬಂದು ಒಂದು ಕ್ಲೀನಾಗಿ ಒಂದು ಕಡೆಯಿಂದ ಇಟ್ಕೊಂಡು ವ್ಯಾಪಾರ ಮಾಡಿ ಅಂದ್ರೆ ಅಲ್ಲಿ ಕೆಲವರು ಈಗ ಅವರು ರೂಮ್ ತಗೊಂಡು ವ್ಯಾಪಾರ ಮಾಡ್ತಾರಲ್ವ, ಅವರಿಂದನೇ ಒಂದು ಅರ್ಧ ಕಾಟ, ರೈತರದಿಂದ ಯಾರು ಇಲ್ಲ.
ಹಾಂ ಮಾಡಿ ಮಾಡಿ ಹಾಂ ರೂಮ್ ತಗೊಂಡಿರೋರು
ಅದಕ್ಕೆ ಅವ್ರಿಗೊಂದ್ಸತಿ ಕರೆದ್ಬಿಟ್ಟು ಎಲ್ಲ ಹಳೆ ಬಸ್ ಸ್ಟ್ಯಾಂಡ್ ಹಾಕೋಣ ಅಂತ ನಿರ್ಧಾರ ಮಾಡ್ಕೊಂಡಿದ್ದೀನಿ.
ಪ್ಲಾಟ್ಫಾರ್ಮ್ಗೆ ಎಲ್ಲ ಇದೆ.
ಯಾಕಂದ್ರೆ ಬಸ್ಗಳಿಗೆ ಅಲ್ಲಿ ಓಡಾಡೋರ್ಗು ಬಸ್ಗಳಿಗೆ
ಟರ್ನಿಂಗ್ ಫುಲ್ಲು. ಇನ್ನು ನಾಳೆ ಹಬ್ಬ, ನಾಳೆದು ಹಬ್ಬ ಫುಲ್ಲು ನಾಳೆ ಬ್ಲ್ಯಾಕ್ ಆಗ್ತದೆ.
ಬಹಳ ತೊಂದರೆ ಇದೆ.
ರಸ್ತೆಯಲ್ಲಿ ಬಿಟ್ಟು ಅಲ್ಲಿ ಹೋಗ್ತಾರೆ.
ಅಲ್ಲ, ಈಗ ಮನೆ ಹಿಂದಕ್ಕೆ ತರಿಸ್ಬಿಟ್ಟಿದ್ವಿ ಎಲ್ಲರೂ, ಹಿಂದೆ ರೋಡ್ ಬಿಟ್ಟು ಆ ಕಡೆ ಹೋಗಿ ಇರ್ಬೇಕು ಅಂತ ಹೇಳ್ಬಿಟ್ಟು.
ಒಳಗಡೆ ಮಾಡ್ಕೊಳ್ಳಿ ಸಂತೋಷ, ಬಟ್ ರೋಡಲ್ಲಿ ಮೇನ್ ಫುಟ್ಪಾತಲ್ಲೇ ಮಾಡ್ತಾರೆ, ಓಡಾಡಲಿ ಬರೋದೇ ಸಾಧ್ಯ ಇಲ್ಲ ಪೊಲೀಸರು.
ಆಯ್ತು.
ಆಮೇಲೆ ಲೇಔಟ್ ಪ್ಲ್ಯಾನ್ಗೆ ಈಗ ಒಂದು ಎಕರೆಗೆ ಒಂದು ಲಕ್ಷ ಡೆವಲಪ್ಮೆಂಟ್ ಚಾರ್ಜಸ್ಸು ಅವ್ರು ಕಟ್ಟಿಸ್ಕೊತಾರೆ ಇಲಾಖೆಯವರು. ಆ ಹಣನ ನೀವು ವಾಪಸ್ ತರಿಸ್ಕೊಂಡು ಅದೇ ವಾರ್ಡ್ಗೆ ಅದೇ ಲೇಔಟ್ಗೆ ಎಲ್ಲ ಡೆವಲಪ್ ಮಾಡೋಕ್ಕೆ ಅವಕಾಶ ಇದೆಯಾ?
ಏನೇನು
ಈಗ ಲೇಔಟ್ ಡೆವಲಪ್ಮೆಂಟ್ ಅಂತ ಹೇಳ್ಬಿಟ್ಟು ಒಂದು ಎಕರೆಗೆ ಒಂದು ಲಕ್ಷನೋ ಒಂದೂವರೆ ಲಕ್ಷನೋ ಸರ್ಕಾರಕ್ಕೆ ಕಟ್ತಾರೆ ಅವರು. ಸೊ ಆ ಹಣನ ಅವರೇ.
ಅದರಲ್ಲಿ ಕೆರೆ ಅಭಿವೃದ್ಧಿ ಶುಲ್ಕ ಅಂತ ಒಂದು ಕಟ್ಸ್ಕೊಂತಾರೆ. ಮತ್ತೆ ಯಾವ್ಯಾವ ಸರ್ ಎಲ್ಲ ಕಟ್ಸ್ಕೊಳ್ಳೋದು?
ಕೆರೆ ಅಭಿವೃದ್ಧಿ ಶುಲ್ಕ ಕಟ್ಟಿಸ್ಕೊಂತಾರೆ ಸರ್ ಅಷ್ಟೇ. ಫ್ಲೋರೇಟಾ ಚಾರ್ಜಸ್ ಕಟ್ಟಿಸ್ಕೊಂತಾರೆ ಯು ಜಿ ಡಿ ಅವರು.
ಹಾ, ಯು ಜಿ ಡಿ ಅವ್ರು ಕಟ್ಸ್ಕೊಂತಾರೆ. ಅದೆಲ್ಲ ಕಂಪ್ಲೀಟ್ ಎಲ್ಲ ವರ್ಕ್ ಮಾಡ್ತಾ ಇದಾರಲ್ವ ಈಗ ಎಲ್ಲ ಪ್ರತಿ ಲೇಔಟ್ಗಳಲ್ಲಿ ಯು ಜಿ ಡಿ ಕಂಪಲ್ಸರಿ. ಯಾವುದೇ ಲೇಔಟ್ ಅಲ್ಲಿ ಹಿಂಗ್ ಬಿಡಬಾರ್ದು ಅಂತ ಹೇಳ್ಬಿಟ್ಟು ಸುಮ್ಮನೆ ರೋಡ್ ಹಾಕೋದು, ಇಮಿಡಿಯೇಟ್ಲಿ ಒಂದು ಮನೆ ಕಟ್ಟಿದ ತಕ್ಷಣ ಹಾಕಿಯೋದು, ಅದಕ್ಕೆ ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ಈಗ ಡೈರೆಕ್ಟ್ ಆಗಿ ಯು ಜಿ ಡಿ ಮಾಡಿ ಕ್ಲಿಯರೆನ್ಸ್ ಕೊಡೋದಂಗ ನಾವು ಯಾವುದೇ ಅಪ್ರೂವಲ್ ಕೊಡ್ತಾ ಇಲ್ಲ.
ಹಾಂ, ಹೌದು ಹೌದು. ಈಗ ಪುರಸಭೆಯಿಂದ ನಾವು ನಗರಸಭೆ ಪ್ರಮೋಷನ್ಗೆ ಹೋಗ್ಬೇಕಂದ್ರೆ ಎಷ್ಟು ಮಟ್ಟಿಗೆ ನಮ್ಮದು ಇಲ್ಲಿ ಜನಸಂಖ್ಯೆ ಇರ್ಬೋದು ಅಥವಾ ಒಂದು ಭೂ ಪ್ರದೇಶ ಇರ್ಬೋದು, ಎಷ್ಟು ಮಟ್ಟಿಗೆ ಹತ್ತಿರ ಇದ್ದೀವಿ ಟೆಕ್ನಿಕಲ್ ಆಗಿ, ಅಥವಾ ಅದು ನಾವು ನಗರಸಭೆ ಮಾಡ್ಲಿಕ್ಕೆ ಆಗೋದಿಲ್ವಾ?
ಐದು ಸಾವಿರ ತನಕ ಆಗ್ಬೇಕನ್ಸುತ್ತೆ.
ಈಗ ಪ್ರೆಸೆಂಟ್ ಎಷ್ಟಿದೆ ಸರ್?
ಐವತ್ತು ಸಾವಿರ, ಐವತ್ತು ಸಾವಿರ ನಗರಸಭೆಗೆ.
ಈಗ ನಮ್ಮದು ಸರಿ ಸರ್,
ನಮ್ದು ಈಗ ಆಲ್ರೆಡಿ ಮೂವತ್ತು ಕ್ರಾಸ್ ಆಗಿದೆ. ಈಗ ಸ್ವಲ್ಪ ಈ ಜನಗಣತಿ ಬಿಟ್ಟರೆ ಏನಾದರೂ ಹೆಚ್ಚು ಕಮ್ಮಿ ಇನ್ನೊಂದು ಮೂವತ್ತೈದು ಸಾವಿರ ತನಕ ಹೋಗ್ತೇವೆ ಪಾಪ್ಯುಲೇಷನು.
ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದು ಜನಸಂಖ್ಯೆ.
ಈಗ ಆಲ್ರೆಡಿ ನನಗೆ ತಿಳಿದಂಗೆ ಈಗ ಪಾವಗಡ ಕಸ್ಬಾ ಸರ್ವೆ ನಂಬರ್ಗಳು ಏನಿದಾವೋ ಆಲ್ರೆಡಿ ಟೌನ್ ಪ್ಲಾನಿಂಗ್ ಅವರೆಲ್ಲ ಗುರುತಿಸಿದ್ದಾರೆ.
ಹೌದು ಹೌದು
ಈಗ ಆಲ್ರೆಡಿ ಎಲ್ಲ ಕಡೆನೂ ಈಗ ಪೆನಗೊಂಡ ರೋಡು, ತಿಮ್ಮೇನಪೇಟೆ ಆ ಕಡೆ ಪೆಟ್ರೋಲ್ ಬ್ಯಾಂಕ್ ಇದೆಯಲ್ವ, ಅಲ್ಲಿಗೆ ಮಾರ್ಕ್ ಮಾಡಿಕೊಟ್ಟಿದ್ದಾರೆ ಅವರೇ.
ಹೌದು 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 ಹ್ಞೂ
ಟೌನ್ ಪ್ಲಾನಿಂಗ್ ಅವರೇ, ಟೂಡದವರೇ ಮಾಡಿ ಕೊಟ್ಟಿದ್ದಾರೆ ನಮ್ಮ ಟೌನ್ ಸೇರುತ್ತಂತ.
ಬರೆದಿರಾ? ಸರಿ.
ಹುಲಿಬೆಟ್ಟ ತಾಂಡ, ನಲ್ದಿಗಲ್ ಬೆಟ್ಟ ತಾಂಡ, ಮೆಡ್ಸು ಅಪ್ಪು, ಈ ಕಡೆ Velu bricks factory,
ಹಾಂ, ಹೌದು ಹೌದು. ತುಮ್ Tumakuru ರಸ್ತೆ, ಹಾಂ, ತುಮಕೂರು ರಸ್ತೆ,
Sira road, Kurubanahalli gate, Tumakuru ರಸ್ತೆ Shanimahatma school S S K, ಈ ಕಡೆ ಬಂದು ಫಾರೆಸ್ಟು.
ಹಾಂ, ಕಾಲೇಜ್. ಹ್ಞೂ, ಸರಿ ಸರಿ.
ಇಲ್ಲಿ ತನಕ ಆಲ್ರೆಡಿ ನಕ್ಷೆನೇ ಗುರುತಿಸಿದ್ದಾರೆ.
ರೆಡಿ ರೆಡಿ ಆಗಿದೆ.
ಇವೆಲ್ಲ ಪಾವಗಡ ಸರ್ವೆ ನಂಬರ್ಗಳು ಇದೆಲ್ಲ ನಗರಸಭೆಗೆ ಸೇರಬೇಕು ಅಂತ ಹೇಳ್ಬಿಟ್ಟು ಆಲ್ರೆಡಿ ಗುರುತಿಸಿದ್ದಾರೆ. ಒಂದು ಎರಡು ದಿವಸ ಕಾಲಾವಕಾಶ ನಾವು ಪಂಚಾಯತಿಯಲ್ಲಿ ಒಂದು ಇದು ಕೊಡ್ಬೇಕು ಅವರು ಎನ್ ಒ ಸಿ.
ಅದೇ ಅವರು ಬಿಟ್ಕೊ ಬಿಟ್ಕೊ ಎನ್ ಓ ಸಿ.
ಈಗ ಅವ್ರು ಬಿಟ್ಕೊಡೋಕೆ ಅವ್ರು ತಯಾರಿರಲ್ಲ, ನಮ್ಮ ಪಂಚಾಯತಿ ಹೆಂಗ್ ಬಿಟ್ಕೊಡ್ಬೇಕು ಅಂತ.
ಹೌದು, ಅವ್ರಿಗೆ ಬರೋ ಇನ್ಕಮ್ ಅವ್ರಿಗೆ ಬರೋ ಇನ್ಕಮ್ ನಿಮ್ಗೆ ಬಿಟ್ಕೊಡ್ತಾರೆ.
ಅಲ್ಲಲ್ಲ, ಇನ್ಕಮ್ ಅಂದ್ರೆ ಈಗ ಪುರಸಭೆ ಆಗುತ್ತಲ್ವಾ, ಇದು ನಗರಸಭೆ ಆಗುತ್ತಲ್ವಾ, ಅವ್ರಿಗಿನ್ನ ಒಳ್ಳೆ ಡೆವಲಪ್ಮೆಂಟ್ ಬರುತ್ತೆ.
ಸರಿ ಸರ್. ಈಗ ಅದೀಗ ಕರೆಕ್ಟ್ ಈಗ.
ಅಲ್ಲ, ಅಲ್ಲಿ ನಗರಸಭೆ ಆದಾಗ ಜನಗಳಿಗೆ ಅನುಕೂಲ ಆಗುತ್ತೆ, ಸಾರ್ವಜನಿಕರಿಗೆ ಅನುಕೂಲ ಆಗುತ್ತೆ, ಮೆಂಬರ್ಗಳಿಗೆಲ್ಲ ಅನುಕೂಲ ನೋಡ್ಕೋಬೇಕಾಗಿರೋದು ನಾವ್ ಯಾರೇ ಆಗ್ಲಿ, ಈಗ ನಾನೇ ಆಗ್ಲಿ, ಇನ್ನೊಬ್ರೇ ಆಗ್ಲಿ, ಇನ್ನೊಬ್ರೇ ಆಗ್ಲಿ, ಈಗ ಡೆವಲಪ್ಮೆಂಟ್ ಆದಾಗ ಪ್ರತಿಯೊಬ್ಬರಿಗೂ ಅನುಕೂಲ ತಾನೆ, ಆ ಥರ ಅನುಕೂಲ ಆಗುತ್ತೆ.
ಹೌದು ಹೌದು, ಅದೇ ಗೊತ್ತಾಯ್ತು. ಇಲ್ಲ ಇಲ್ಲ, ಅರ್ಥ ಆಯ್ತು ಅರ್ಥ ಆಯ್ತು ಅರ್ಥ ಆಯ್ತು. ಸಂಸ್ಥೆಗೆ ಸಂಸ್ಥೆಗೆ ಅನುಕೂಲ ಆಗ್ತದೆ. ಹೌದು.
ಆಲ್ರೆಡಿ ಗುರುತಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಇನ್ನೊಂದು ಐದು ಹತ್ತು ವರ್ಷದಲ್ಲಿ ಆಗುತ್ತೆ ನಗರಸಭೆ ಅಂತ ನಾನು ಒಂದು ಆಸೆ ಪಟ್ಟಿದ್ದೀನಿ.
ದಲ್ಲಿ ಏರಿಯಾ ವೈಸ್ ಹಲವಾರು ಹೆಸರುಗಳೇ ನಾಮಕರಣನೇ ಮಾಡಿಲ್ಲ. ಈಗ ನಾವು ಸಿರಾ ಕಡೆ ತಗೊಂಡ್ರೆ ಸಿರಾ ರೋಡು ಅಂತ ಹೇಳ್ತೀವಿ, ಟೋಲ್ ಗೇಟ್ ಅಂದರೆ ಟೋಲ್ ಗೇಟ್ ಕಡೆಗೆ. ಈ ಥರ ಸ್ವಲ್ಪ ಏನು ನಮ್ಮ ಸಮಾಜಕ್ಕೆ ಹಿತೈಷಿಗಳು ಯಾರಿದ್ದಾರೋ ಅಂಥವರ ಒಂದು ನೇಮನ್ನು ಆಯಾ ಏರಿಯಾ ವೈಸ್, ಒಂದು ಬೀದಿ ವೈಸು ಆ ರೀತಿಯಲ್ಲೇನಾದರೂ ಒಂದು ಅಳವಡಿಸೋದಿಕ್ಕೆ ಒಂದು ಪ್ಲಾನ್ ಇದೆ.
ಇಲ್ಲ, ಅದು ಮೊನ್ನೆ ಮೀಟಿಂಗ್ ಅಲ್ಲೇ ಚರ್ಚೆ ಮಾಡೋಣ ಅಂತ ಹೇಳ್ಬಿಟ್ಟು ಆ ಕೆಲವು ಒಂದು ಎರಡು ಮೂರು ಏರಿಯಾಗಳಿಗೆ ಇಟ್ಟಿದ್ದೀವಿ.
ಹಾಂ.
ಅದು ಇನ್ನೊಂದು ಸ್ಪೆಷಲ್ ಸ್ಪೆಷಲ್ ಮೀಟಿಂಗ್ ಕರೆದ್ಬಿಟ್ಟು ಎಲ್ಲರಿಗೂ ಏನೀಗ ಪ್ರೆಸೆಂಟ್ ಇದಾವೋ ಅಂಥವು ಕಂಟಿನ್ಯೂ ಆಗಿರ್ತವೆ. ಹೊಸದಾಗಿ ಯಾವುದಾದ್ರೂ ನಾಮಕರಣ ಮಾಡಬೇಕಂದ್ರೆ ಕೆಲವು ಏರಿಯಾಗಳಲ್ಲಿ ಒಂದು ಸ್ಪೆಷಲ್ ಮೀಟಿಂಗಲ್ಲಿ ಮಾಡಬೇಕು ಅಂತ ಒಂದು ಚರ್ಚೆ ಮಾಡಿದೀವಿ. ಅದನ್ನು ಯಾವತ್ತಾದರೂ ಅಲ್ಲಿ ಈಗ ನನಗೆ ಇದೇ ಬೇಕು ಇದೇ ಬೇಕಂತ ಸುಮ್ಮನೆ ಆಟ ಆಡಿದ್ದಾರೆ. ಇದು ಮೂರು ತಿಂಗಳಿಂದ ನಡೆಸ್ತಾ ಇದ್ದೀವಿ. ಅಲ್ಲಿ ಬೇಡಪ್ಪ, ಅಲ್ಲಿ ಬೇಡ, ಒಳ್ಳೆ ಕಡೆ ಕೊಡನ್ರಿ, ನಾವೆಲ್ಲ ಅಭಿವೃದ್ಧಿ ಮಾಡ್ತೀವಿ, ನೀವೇನು ಮಾಡಬೇಡ್ರಿ, ಟೋಟಲ್ ಪುರಸಭೆಯಿಂದನೇ ಮಾಡಿಸ್ತೀನಿ ಅಂತ ಹೇಳ್ತಾ ಇದ್ದೀನಿ. ಅವ್ರು ಇದೇ ಬೇಕು ಇದೇ ಬೇಕು ಅಂತಾರೆ. ಅದಕ್ಕೆ ಏನು ತಮ್ಮ ಸಲಹೆಗಳು ಹೇಳ್ಬೇಕು ನೀವು.
ಎಸ್ ಎಸ್ ಕೆ ಮುಂದೆನೇ ಮಾಡ್ಬೋದು.
ಅಲ್ಲ, ಅವರವರು ಸಲಹೆ ಹೇಳ್ಬೋದು.
ಅಲ್ಲಾದ್ರೆ ಫಂಕ್ಷನ್ ಮಾಡಕ್ಕೂ ಅಲ್ಲೆಲ್ಲ ಚೆನ್ನಾಗಿರುತ್ತೆ, ಜನ ಬಂದು ಈಗ ಏನಾಗುತ್ತಂದ್ರೆ ಈಗ ಮೊದ್ಲು ಅವಾಗ ಪ್ರಪೋಸ್
ಫಂಕ್ಷನ್ ಮಾಡೋಕೆ ಎಲ್ಲ ಚೆನ್ನಾಗಿದೆ ಸರ್. ನಮ್ದು ಎಳಿಬೇಕು.
ಆ, ಈ ವಿಂಡ್ ಫ್ಯಾನ್ದು ವೆಹಿಕಲ್ ಬಂದಿದೆ.
ಹ್ಮ್
ನೀವು ಅಲ್ಲಿ ಸೌಗದೊಡ್ಡ ಬಂದ್ರೆ ನಾನು ರೆಗ್ಯುಲರ್ ಆಗಿ ಕುತ್ಕೊತೀನಿ. ಅಲ್ಲಿ ವಿಂಡ್ ಫ್ಯಾನ್ದು ಕಟ್ಟಾಗದೆ ಫುಟ್ಪಾತ್ ಮೇಲೆ ಹತ್ತಿದೆ, ಚರಂಡಿ ಮೇಲೆ ಹತ್ತಿದೆ.
ಹ್ಮ್
ನಾವೀಗ ಅಲ್ಲಿ ಮಾಡಿದ್ರೆ ನಾಳೆ ಬೆಳಿಗ್ಗೆ ಅಂತ ವೆಹಿಕಲ್ಗಳು ಬಂದಾಗ, ಈಗ ಯಾವತ್ತೋ ಬೈಪಾಸ್ ಆಗಿದ್ದ ದಿವಸ ಬೇಕಾದ್ರೆ ಬೈಪಾಸಲ್ಲಿ ಹೋಗ್ತವೆ. ಆಗ್ದಿದ್ದ ಪರಿಣಾಮಗಳು ಇವಾಗ ನಾವು ಆಲೋಚನೆ ಮಾಡ್ಬೇಕಲ್ವಾ? ಆ ಥರ ವೆಹಿಕಲ್ಗಳು ಬಂದರೆ ಅವು ತೆಗಿಯೋಕ್ಕಾಗುತ್ತಾ?
ಹ್ಮ್.
ಅದಕ್ಕೆ ನಾನೇನು ಹೇಳ್ತೀನಿ ಅಂದ್ರೆ, ಇವತ್ತು ನಾನು ನಾನು ಬರ್ತೀನಿ ಆ ಮೀಟಿಂಗ್ಗೆ, ತಹಸೀಲ್ದಾರ್ನೇ ಒಂದು ಮೀಟಿಂಗ್ ಕರೆಯೋಣ, ಎಲ್ಲ ಸಂಘ ಸಂಸ್ಥೆಯವ್ರನ್ನೂ ಕರ್ಸೋಣ, ಎಲ್ಲರೂ ಸೇರಿ ಒಳ್ಳೆ ಕಡೆ ಎಲ್ಲಾದರೂ ಇದ್ರೆ ಅದಕ್ಕೆ ನಮ್ಮ ಪುರಸಭೆಯಿಂದ ಏನು ಬೇಕಾದರೂ ನಾವು ಡೆವಲಪ್ ಮಾಡೋಕೆ ಸಿದ್ಧವಾಗಿದ್ದೀವಿ. ತಹಸೀಲ್ದಾರ್ಗೆ ಬಿಟ್ಟು ತಹಸೀಲ್ದಾರಿಂದಲೇ ಮೀಟಿಂಗ್ ಮಾಡ್ಸೋಣ. ಇದು ಹಗಲೆಲ್ಲ ತಹಸೀಲ್ದಾರ್ ಹತ್ರ ಹೋಗ್ತಾರೆ. ನಾನು ಅವ್ರಿಗೂ ಹೇಳಿದ್ದೀನಿ, ತಹಸೀಲ್ದಾರ್ ಸಾಹೇಬ್ರೆ, ಸಭೆ ಒಂದು ಅವರೊಬ್ಬರೇ ಸಂಘಟನೆಯವರಲ್ಲ, ಎಲ್ಲ ಸಂಘ ಸಂಸ್ಥೆಗಳು ಇದ್ದಾವೆ, ಎಲ್ಲರನ್ನೂ ಕರೆಸಿ ಮಾತಾಡಿ ಅಂತ ನಾನು ಹೇಳಿದ್ದೀನಿ. ನಮ್ಗೆ ಇದೇ ಬೇಕು ಇದೇ ಬೇಕು ಅಂತ ಹಗಲೆಲ್ಲ ಬರ್ತಾರೆ, ನನ್ನ ಹತ್ರ ಬರಲ್ಲ. ಜಾಫರ್ ಶರೀಫ್ ಹತ್ರ ಚೀಫ್ ಆಫೀಸರ್ ಹತ್ರ ಹೋಗ್ತಾರೆ, ನರಸಿಂಹ ರೆಡ್ಡಿನೂ ಮತ್ತೆ ಯಾರು ಗೋವರ್ಧನು. ಹಂಗಲ್ಲ, ಈಗ ಎಲ್ಲರಿಗೂ ಅನುಕೂಲ ಆಗಂಥದ್ದು ಬೇಕು. ನಾನೇನು ಅವ್ರು ತಪ್ಪು ಅಂತ ನಾವು ಹೇಳ್ತಾ ಇಲ್ಲ, ಪ್ರತಿಯೊಬ್ಬರಿಗೂ ಒಳ್ಳೆ ಸಜೆಷನ್ ತಗೊಂಡು ಮಾಡ್ಬೇಕಲ್ಲ. ನಾನು ಒಂದು ಅಲ್ಲಿ ಹೇಳಿದ್ದೆ, ಇನ್ನೊಂದು ಟೋಲ್ ಗೇಟ್ ಸರ್ಕಲ್ ಅಂತ ಈಗೇನು ನಮ್ಮ ತಂಗುದಾಣ ಇದೆ ಅಲ್ಲಿ ಒಂದು ಪೆನ್ಗೊಂಡ ರೋಡಲ್ಲಿ, ಅದ್ರ ಪಕ್ಕದಲ್ಲಿ ಒಂದು ಜಾಗ ಇದೆ, ಖಾಲಿ ಜಾಗ, ಆ ಆಟೋ ಸ್ಟ್ಯಾಂಡ್ ಆ ಕಡೆ ಅಲ್ಲೊಂದು ಪ್ಲೇಸ್ ತೋರಿಸಿದ್ದೆ. ಅದಾದ ನಂತರ ಗುರುಭವನ್ ಪಕ್ಕ ಅಲ್ಲೊಂದು ತೋರಿಸಿದ್ದೆ ನೋಡಿ. ಮೂರು ಕಡೆನೂ ಜನ ಈಗ ಅಕಸ್ಮಾತ್ ಯಾರಾದ್ರು ಈಗ ನಿಮ್ಮ ಯಾರಾದರೂ ಸಂಘ ಸಂಸ್ಥೆಯವರು ಒಂದು ಫಂಕ್ಷನ್ ಮಾಡಿದ್ರು ಒಂದು ಇಪ್ಪತ್ತು ಜನ ನಿಂತ್ಕೊಳ್ಳೋಕೆ, ಒಂದು ಇಪ್ಪತ್ತು ಜನ ಕೂತ್ಕೊಳ್ಳೋಕೆ ಒಂದು ಶಾಮಿಯಾನಾದ್ರೂ ಹಾಕೊಳಕ್ ಬೇಕು ಅಲ್ವಾ? ಅದನ್ನ ಆಲೋಚನೆ ಮಾಡಿ ತಾವು ಎಲ್ಲರೂ ಇನ್ನೂ ಏನಾದರೂ ಆ ಥರ ಇದ್ದರೆ ಒಂದು ಸಜೆಷನ್ ಕೊಡೋಣ, ಕೊಡಿ ತಾವೆಲ್ಲರನ್ನು ಒಂದು ದಿವಸ ಮೀಟಿಂಗ್ ಕರೆದಾಗ. ಇದರಲ್ಲಿ ಯಾರ್ದೇನು ವೈಯಕ್ತಿಕ ಇನ್ನೊಬ್ರದ್ದು ಇನ್ನೊಬ್ರದ್ದು ಅಂತಿರಲ್ಲ. ನಾವು ಕನ್ನಡ ಕರ್ನಾಟಕದಲ್ಲಿ ಹುಟ್ಟಿದ್ರೆ ಕನ್ನಡ ಬಾವುಟನ ಆಚರಣೆ ಮಾಡೋಣ, ಒಳ್ಳೆ ಕಡೆ ಕೊಡಿ. ಅಧ್ಯಕ್ಷತೆ ವಹಿಸಿ, ಈಗ ನಾವು ಡಿಸಿಷನ್ ತಗೊಳ್ಳೋದು ಬೇಡ, ಅವರ ಅಧ್ಯಕ್ಷತೆಯಲ್ಲಿ ವಹಿಸ್ಬಿಟ್ಟು ಟೋಟಲ್ ಆಗಿ ಎಲ್ಲರನ್ನೂ ಕರ್ಸೋಣ, ತಾಲೂಕು ಆಫೀಸಿಗೆ ಕರೆಸಿ ಅಲ್ಲೇ ಮೀಟಿಂಗ್ ಮಾಡಿ ಎಲ್ಲರೂ ಒಂದು ಸಮ್ಮುಖದಲ್ಲಿ ಎಲ್ಲರನ್ನೂ ಒಂದು ಒಳ್ಳೆ ಅಭಿಪ್ರಾಯ ತಗೊಂಡ್ರೆ ಅದನ್ನ ತೀರ್ಮಾನ ಮಾಡೋಣ.
ಜಾಸ್ತಿ ಆಗಿದೆ.
ಈಗ ಆಲ್ರೆಡಿ ಮೊನ್ನೆ ಡಾಕ್ಟರ್ ಕರೆಸಿದ್ದೆ, ಒಂದು ಡಾಕ್ಟ್ರನ್ನ ಕರೆಸ್ಬಿಟ್ಟು ಈಗ ಐದು ಡಾಕ್ಟ್ರುಗಳು ಬರ್ತಾ ಇದ್ದಾರೆ, ಐದು ಜನ ಡಾಕ್ಟ್ರುಗಳು.
ಹಾ
ಈಗ ಏನು ನಮ್ಮ ಬೀದಿ ನಾಯಿಗಳು ಇದಾವೋ ಅವನ್ನೆಲ್ಲ ನಮ್ಮ ಎಸ್ ಡಬ್ಲ್ಯೂ ಎಂ ಪ್ಲಾಂಟಲ್ಲಿ ಅವಕ್ಕೆ ಸಪ್ರೇಟ್ ಒಂದು ಗೂಡು ಮಾಡ್ತಾ ಇದ್ದೀವಿ. ಗೂಡು ಮಾಡಿ ಅಲ್ಲಿ ಅದಕ್ಕೆ ಆಪ್ರೇಷನ್ ಮಾಡಿಸ್ತಾ ಇದ್ದೀವಿ, ಗರ್ಭಕೋಶ ಆಪ್ರೇಷನ್ ಅಂತ ಹೇಳ್ಬಿಟ್ಟು. ಅದು ನಮಗೆ ಅವ್ರನ್ನ ಅವ್ರನ್ನ ಯಾವುದೇ ರೀತಿಯಲ್ಲಿ ನಾವೇನು ಮಾಡೋಕ್ಕೆ ಬರ್ತಾ ಇಲ್ಲ, ಕಾನೂನಲ್ಲಿ ಅಡ್ಡ ಇದೆ, ಅವನ್ನ ನಾವು ಬೇರೆ ರೀತಿಯಲ್ಲಿ ಪ್ರಾಬ್ಲಮ್ ಮಾಡೋದಕ್ಕೆ ಆಗಲ್ಲ. ಹಂಗಾಗಿ ಸರ್ಕಾರದಿಂದ ಏನು ಗೈಡ್ಲೈನ್ಸ್ ಬಿಟ್ಟಿದಾರೋ ಆ ಸರ್ಕಾರದ ನಾರಾಂಶ ಪ್ರಕಾರ ಅದಕ್ಕೆ ಒಂದು ಕ್ರಮ ತಗೊಳ್ಳೋಕ್ಕೆ ಒಂದು ಐದು ಲಕ್ಷ ರಿಸರ್ವ್ ಮಾಡಿ ಅವು ಆಲ್ರೆಡಿ ಮೊನ್ನೆ ಈ ವೆಟನರಿ ಹಾಸ್ಪಿಟಲ್ ಆಸ್ಪತ್ರೆ ಡಾಕ್ಟ್ರನ್ನ ಕರೆಸಿ ಇದನ್ನೊಂದು ಮೀಟಿಂಗ್ ಮಾಡಿದ್ದೀವಿ. ಅತಿ ಶೀಘ್ರದಲ್ಲೇ ಇದನ್ನೊಂದು ಜಾರಿಗೆ ಶುರುವಾಗುತ್ತೆ. ಯಾಕಂದರೆ ಅದನ್ನು ಆಪ್ರೇಷನ್ ಮಾಡಿಸ್ಬಿಡ್ತೀವಿ. ಗಂಡು ನಾಯಿಗೆ ಗಂಡು ಆಪ್ರೇಷನ್ ಯಾವ ಥರ ಮಾಡ್ತಾರೋ ಆ ಥರ ಆಪ್ರೇಷನು, ಹೆಣ್ಣು ನಾಯಿಗೆ ಗರ್ಭಕೋಶ ಯಾವ ಥರ ಆಪ್ರೇಷನ್ ಮಾಡ್ತಾರೋ ಆ ಥರ ಆಪ್ರೇಷನ್ ಮಾಡಿ ಮಕ್ಕಳಾಗ್ದಂಗೆ ಮರಿಗಳಾಗ್ದಂಗೆ ಆ ಥರ ಆಪ್ರೇಷನ್ಗೆ ಸಿದ್ಧವಾಗಿದ್ದೀವಿ. ಇಷ್ಟರಲ್ಲೇ ಮಾಡ್ತೀವಿ, ಜಾರಿ ಆಗಿದೆ. ఆల్రెడీ ఇప్పుడు ఇండ్లకి ప్లాన్ శాంక్షన్ అయింది. ప్లాన్ శాంక్షన్ అయింది కాబట్టి ఇప్పుడు మన లెటర్ ఇచ్చి వచ్చినాము. మీకు అందరికి లెటర్లు ఆల్రెడీ బయటకు వచ్చినావే, లెటర్లు వేసినాము. ఒక ఐనూరు ఇండ్లు స్లమ్ ఇండ్లు, ఒక ఐనూరు ఇండ్లు మామూలు లోన్ ఇచ్చేట్లా వెయ్యి ఇండ్లకి శాసకుల నుంచి ఇచ్చి వచ్చినాము. అవి అతి ఎంత బిర్లు వస్తే అంత గుర్తించి మీకే ఇప్పిస్తాము. ప్రతి ఒక్కరు యాభై సంఘ సమస్యలలో అందరికీ ప్రతి ఒక్కరికి ఇవ్వాలని ప్రావిధానం చేసినాము.
ఇండ్లు లేకుండా జాస్తి మంది.
మీకే అన్ని ఇండ్లు స్తంభంలో కట్టించినాము. శాంతినగర్ అంతా సుమారు నలభై ఇండ్లు ఏమో వచ్చింది కదా, అవన్నీ కట్టించినాము.
శాంతినగర్ ఆడ.
శాంతినగర్లో కట్టించినాము, దళ వీధిలో పెట్టించినాము.
శాంతినగర్ ఆడ.
శాంతినగర్లో కట్టలేదు మొన్నంత స్తంభలా.
ಯಾವ
నువ్వు శాంతినగర్ అంటే నువ్వు బరే నీ ఇండ్లుండే మకాన్ అనుకోవద్దు, చాలా ఉంది శాంతినగర, ఇక్కడ ఉంది.
ಅದನ್ನ ಈ ಬಜೆಟ್ ಸೇರಿಸ್ಕೊಂಡು ಅದೆಲ್ಲ ಕಂಪ್ಲೀಟ್ ಇದು ಮಾಡಿ ಗಿಡ ಗಂಟೆಗಳೆಲ್ಲ ತೆಗಿಸ್ತೀನಿ.
ಯಾಕಂದ್ರೆ ಉಗಾದಿ ಹಬ್ಬ ಬರ್ತಾ ಇದೆ, ಹೋಗೋದಕ್ಕೆ ದಾರಿ ಇಲ್ಲ.
ಇಲ್ಲ ಇಲ್ಲ, ಅದು ಇಮಿಡಿಯೇಟ್ಲಿ ತೆಗಿಸ್ತೀನಿ. ಅದು ಅದು ನೀರಿನ ವ್ಯವಸ್ಥೆನೂ ಒಂದು ತಂಗುದಾಣ ಹೇಳಿದಾರೆ ಅವರು. ಅದನ್ನು ಬಜೆಟ್ ಅಲ್ಲಿ ತೆಗೆದ್ಬಿಟ್ಟು ಅದೊಂದು ಒಳ್ಳೆ ಇದು ಮಾಡ್ಸೋಣ ಅಲ್ಲಿ
ಹಾ, ನೀರಿನ ತೊಟ್ಟಿ.
ಅದ್ರ ಜೊತೆಗೆ ಟೌನ್ ಲಿಮಿಟಲ್ಲಿ ಬಂದಾಗಣ
ಇದ್ರು. ಹೌದಪ್ಪ, ನಾನೆಲ್ಲ ಡಿಸೈಡ್ ಮಾಡೋದು ಅದು ಅಧ್ಯಕ್ಷತೆ ಶಾಸಕರು ಇರ್ತಾರೆ. ಅವ್ರು ಹೇಳಿದ್ ನಾವು ಕೇಳಬೇಕು, ನಾವ್ ಹೇಳಿದ್ ಅವ್ರು ಕೇಳ್ತಾರೇನು?
ನಾವು ಕಾರ್ಮಿಕರು, ಅಸಂಘಟಿತ ಕಾರ್ಮಿಕರು ಇರೋದ್ರಿಂದ, ಕಾರ್ಮಿಕರು ಅಂದ್ರೆ ಈಗ ಹಮಾಲಿಗಳೆಲ್ಲ ಬರ್ತಾರೆ, ಅಸಂಘಟಿತ ಕಾರ್ಮಿಕರು ಅಂದ್ರೆ ಕಾರ್ ಡ್ರೈವರ್ಸ್, ಆಟೋ ಡ್ರೈವರ್ಸ್ ಬರ್ತಾರೆ.
ಅಲ್ಲ, ಇರ್ಲಿ, ನಾ ಹಂಗಲ್ಲ. ಈಗ ಅಲ್ಲಲ್ಲ, ಒಂದ್ ನಿಮಿಷ ಕೇಳಿ ಹೇಳ್ತೀನಿ. ಈಗ ನಾಗರಾಜ್, ಒಂದ್ ನಿಮಿಷ ಕೇಳಿ ಹೇಳ್ತೀನಿ.
ಎಲ್ಲಾದ್ರೂ ಗುಂಪು ಮಾಡಿ ಕೊಟ್ಬಿಟ್ರೆ, ವಾರ್ಡ್ ಇಪ್ಪತ್ತು ಹತ್ತು ಕೊಟ್ಬಿಟ್ರೆ
ಈಗ ಆ ಥರ ಮನೆಗಳು ಬಂದಾಗ ಎಲ್ಲ ಸಂಘ ಸಂಸ್ಥೆಯವ್ರನ್ನ ಕರೆಸಿ ನಾವು ಏನು ಅವ್ರಿಗೆ ಆಶ್ವಾಸನೆಗಳು ಕೊಟ್ಟಿದ್ವು ಅದ್ರ ಪ್ರಕಾರ ಮಾಡ್ಬೇಕಂತ ನಾನು ಆಲ್ರೆಡಿ ಗೈಡ್ಲೈನ್ಸ್ ಕೊಟ್ಟಿದ್ದೀನಿ. ನಮ್ಮ ಶಾಸಕರಿಗೆ ನಾನು ನನ್ನ ಅಭಿಪ್ರಾಯಗಳೆಲ್ಲ ಹೇಳಿದ್ದೀನಿ. ನಾವು ಕೆಲವೆಲ್ಲ ಅವರು ಎಲ್ಲಾರ್ದು ಕೇಳ್ತಾರೆ. ಈಗ ನಾವೀಗ ನಿಮ್ಮ ಎಲ್ಲರದು ಕೇಳ್ದಂಗೆ ಅವರು ಕೇಳ್ತಾರೆ. ಡಿಸಿಷನ್ ಬಿಟ್ಟಿರೋದು ಅವ್ರಿಗೆ ಅಲ್ವಾ, ಈ ಥರ ಮಾಡಿ ಈ ಥರ ಮಾಡಿ ಅಂತ. ಎಲ್ಲ ಸಂಘ ಸಂಸ್ಥೆಯವ್ರಿಗೂ ಕೊಡಿ ಅಂತ ನಾವೆಲ್ಲ ಹೇಳಿದ್ದೀವಿ.
ನಮಗೆ ಒಂದು ಐದು ಎಕರೆ ತಗೊಂಡು ಯಾವ್ದಾದ್ರು ಮಾಡ್ಬೋದಲ್ವಾ?
ಐದು ಎಕರೆ ಇರ್ಬೇಕಲ್ವ, ಐದು ಎಕರೆ ತಗೊಂಡು ಮಾಡ್ಬೇಕಂದ್ರೆ ಇರ್ಬೇಕಲ್ವ.
ಎಲ್ಲಾದ್ರೂ ತಗೊಂಡು ನಮಗೆ ಸಪ್ರೇಟಾಗಿ,
ಪಾವಗಡ ಸುತ್ತಮುತ್ತ ಎಲ್ಲಿ ಇಲ್ಲ.
ನಿಮಗೆ ಅಂದರೆ ಯಾರಿಗೆ?
ನಮಗೆ ಆದ್ರೆ ಕಾರ್ಮಿಕರು, ಅಸಂಘಟಿತ ಕಾರ್ಮಿಕರಣ
ಪೊಲೀಸ್ ಚೌಕಿನೂ ಮತ್ತು ವಿಶ್ರಾಂತಿ ಗೃಹ ಅವು ಮಾಡಿಸ್ತೀವಿ.
ಅದು ತುಂಬ Necessity sir.
ಅಲ್ಲ, ಅವು ಮಾಡಿಸ್ತೀವಿ ಹಂಡ್ರೆಡ್ ಪರ್ಸೆಂಟ್.
ಟೋಲ್ ಗೇಟು ನಾಗರಕಟ್ಟೆ ಅಣ್ಣ, ಬಸ್ ತಂಗುದಾಣ ಇಂಪಾರ್ಟೆಂಟ್ ಅಣ್ಣ.
ಟೋಲ್ ಗೇಟ್ ಅಲ್ಲಿ ತಂಗುದಾಣ ಆಗಿದೆ ಆಲ್ರೆಡಿ.
పదహైదు నిమిషాలు వస్తా.
ಅದು ಇಷ್ಟೆಲ್ಲ ಟೆಂಡರ್ ಆಗಿ ಸೋಲಾರ್ ಇದ್ರಲ್ಲಿ ಹಾಕಿ ಸಿ ಎಸ್ ಆರ್ ಫಂಡ್ ಅಲ್ಲಿ ಹಾಕಿದ್ದಾರೆ ಟೋಲ್ ಗೇಟ್ ಅಲ್ಲಿ ತಂಗುದಾಣ. ಇಲ್ಲಿ ಆ
ನಾಗರಕಟ್ಟೆ ನಾಗರಕಟ್ಟೆ ಅಂದ್ರೆ ಸುಮಾರು ಐದಾರು ಕಾಲೇಜುಗಳಿದಾವಣ್ಣ, ತುಂಬಾ ಕಷ್ಟ ಇದೆ.
ನಾಗರಕಟ್ಟೆ ಕರೆಕ್ಟ್ ಒಪ್ಕೊಂತೀನಿ. ನಾಗರಕಟ್ಟೆ ಹತ್ರ ಎಲ್ಲಿ ಜಾಗ ಇದೆ ಹೇಳು.
ಈ ಸರ್ಕಾರದೆಲ್ಲ ಇಲ್ಲ ಸಾಹೇಬ್ರು ನೋಡೋಣ
ಸರ್ಕಾರದ ನೀನೇ ಸ್ವಲ್ಪ ಖಾಲಿ ಮಾಡ್ಕೊಡ್ಬೇಕು.
ఇది యాదో తోరిస్తానಲ್ಲ ಒಂದು ಛತ್ರ.
ಎಲ್ಲ ಒಂದ್ ನಿಮಿಷ, ನೀನೇ ಖಾಲಿ ಮಾಡ್ಕೊಡ್ಬೇಕು.
ಆಯ್ತು ಸರ್, ಮಾಡೋಣ.
ಹೆಂಗೆ ನೀನೇ ಮುಂದಿಟ್ಟಿದೀಯಾ?
ಆಯ್ತು,
ಅಲ್ಲಿ ಜಾಗ ಕೊರತೆ ಇದೆ.
ಎಲ್ಲಾರು ಮಾಡಿ.
ಜಾಗ ಇದ್ರೆ ನಾವು ಮಾಡ್ಬೋದು. ಜಾಗ ಇಲ್ದಿದ್ದು ನಾವು ಮಾಡೋದಕ್ಕೆ ಸುಮ್ಮನೆ ಬೇರೆ ಮನೆಗಳು ಮುಂದೆ ಮಾಡಿದ್ರೆ ತೊಂದರೆ ಆಗ್ತವೆ ಸಾರ್ವಜನಿಕವಾಗಿ. ಅಲ್ಲಿ ಮೈನು ಅಲ್ಲಿ ಇಲ್ಲಿ ಸರ್ಕಾರಿ ಜಾಗ ಇಲ್ಲ. ಸರ್ಕಾರಿ ಜಾಗ ಇದ್ರೆ ನಾವು ಅನುಕೂಲ ಮಾಡ್ಕೊಡ್ತೀವಿ ಅಲ್ವಾ? ಏ ಈಗ ಹಾಕಿದ್ದೀರಪ್ಪ ಮೇಡಮ್, ಅದೇನಾಗಿದೆ?
ಬಜೆಟ್ ಅಲ್ಲಿ ಹೇಳ್ತಾನೆ ಇದೆ
ಲೇಔಟ್ ಅದು ತುಮಕೂರು ರಸ್ತೆದು, ತುಮಕೂರು ರಸ್ತೆದು ಮಾಡಿ ಮೇಡಮ್. ಅದು ಅದನ್ನ ಯಾಕೆ ಪೆಂಡಿಂಗ್ ಇಟ್ಟಿದ್ದೀರಾ? ಕಮಾನ್ ಮಾಡಿ, welcome board ಮಾಡಿ, ಫಸ್ಟ್ ಮಾಡಿ ಅದನ್ನ.
ಮೇಡಮ್. ಅದಕ್ಕೆ ಒಳ್ಳೆ ಹೆಸರು ಇಡಬೇಕು ಮೇಡಮ್ ಅವರೇ, ಹೆಸರು ಒಳ್ಳೇದು ಇಡಬೇಕು ಪಾವಗಡಕ್ಕೆ.
ಸೋಲಾರ್ ಸಿಟಿ ಅಂತ ಇಡೋಣ, ಪಾವಗಡ ಸೋಲಾರ್ ಸಿಟಿ ಅಂತ ಇಡ್ಬೋದಾ?
ಆಯ್ತು ಸರ್, ಮಾಡ್ಬೋದು.
ఏమ్మా?
బయట.